ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ರಾಜಕಾರಣಿಗಳು, ಅದರಲ್ಲೂ ಭಾಳ ವಿಶೇಷವಾಗಿ ಹಿರಿಯರು, ಮುತ್ಸದಿ ಅಂತ ನಾವೇನು ಕರಿತೀವಿ ಅಂಥ ರಾಜಕಾರಣಿಗಳು ತಮ್ಮ ನಾಲ್ಗೆಯನ್ನು ಹರಿಬಿಡ್ತಾ ಇರುವಂಥದ್ದು ನಿಜಕ್ಕೂ ಒಂದು ದುರಂತವೇ ಸರಿ. ಅದರಲ್ಲಿ ಇತ್ತೀಚೆಗೆ ಬಿ ಜೆ ಪಿ ನಾಯಕರುಗಳು, ಜೆ ಡಿ ಎಸ್ ನಾಯಕರುಗಳು ಭಾಳ ಮುಂಚೂಣಿಯಲ್ಲಿದ್ದಾರೆ. ಸಂವಿಧಾನವನ್ನು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲ್ ಮಾಡುವಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಅದರಲ್ಲಿ ಪ್ರತಾಪ್ ಸಿಂಹ ಆಗಿರ್ಬೋದು, ಬಸವರಾಜ್ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ನಿನ್ನೆ ಮೊನ್ನೆ ನಮ್ಮ ಮಾಜಿ ಸಚಿವರಾದಂಥ ಎಚ್ ವಿಶ್ವನಾಥ್ ಅವರಾಗಿರ್ಬೋದು, ಇವರೆಲ್ಲ ಸಂವಿಧಾನ, ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಕಳಂಕ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಹಿರಿಯರಿಗೆ ಮಾರ್ಗದರ್ಶನ ಮಾಡಬೇಕಾಗಿರುವಂಥವ್ರು ಎಚ್ ವಿಶ್ವನಾಥ್ ಅವರಾಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಬೇರೆ ಯಾರೇ ರಾಜಕಾರಣಿಗಳಾಗಿರ್ಬೋದು. ಆದರೆ ಇವರು ಯುವಕರಿಗೆ ಮಾರಕ ಆಗ್ತಾ ಇದ್ದಾರೆ. ಸಂವಿಧಾನವನ್ನು ಗಾಳಿಗೆ ತೂರಿ ಸಂವಿಧಾನದ ಆಶಯಗಳನ್ನು ಬುಡಮೇಲ್ ಮಾಡುವ ಮೂಲಕ ಒಂದು ಹೊಸ ಮಾದರಿಯನ್ನು ಯುವ ಪೀಳಿಗೆಗೆ, ಯುವ ರಾಜಕಾರಣಿ ತರಬೇಕಾಗಿರುವಂಥವ್ರು. ಆದರೆ ಇವತ್ತು ಅಸಂವಿಧಾನಿಕ ಪಳವನ್ನು ಪದವನ್ನು ಬಳಸೋದ್ರ ಮೂಲಕ ಒಬ್ಬ ಮುಖ್ಯಮಂತ್ರಿಗೆ ಷಂಡ ಅಂತ ಬಳಸ್ತಾರೆ ಅಂತಂದರೆ ಎಚ್ ವಿಶ್ವನಾಥ್, ಇವ್ರಿಗೆ ಯಾವ ಸಂವಿಧಾನದ ಮೇಲೆ ಗೌರವ ಇದೆ, ಯಾವ ವ್ಯಕ್ತಿತ್ವ ಇದೆ ಇವರಿಗೆ? ಯಾಕೆಂದರೆ ಇವರೆಲ್ಲ ಮಾದರಿ ಆಗ್ಬೇಕು ಮುಂದಕ್ಕೆ ನಮ್ಮಂಥ ರಾಜಕಾರಣಿಗಳಿಗೆ, ಸಂಘಟಕರಿಗೆ, ಹೋರಾಟಗಾರರಿಗೆ. ಅದು ನೀವು ಏನು ಏನು ತೋರಿಸ್ಕೊಡ್ತಾ ಇದ್ದೀರಿ ಮುಂದಿನ ಯುವ ಪೀಳಿಗೆಗೆ? ನಿಮ್ಗೇನೋ ಮಾನ ಮರ್ಯಾದೆಗಳಿದೆಯಾ? ನಾಚಿಕೆ ಇದೆಯಾ? ನಾವೆಲ್ಲ ನಿಮ್ಮನ್ನು ನೋಡಿ ಏನು ಕಲಿಬೇಕು? ಈ ರೀತಿಯ ರಾಜಕಾರಣ ಕಲಿಬೇಕಾ? ಈ ರೀತಿಯ ಹೋರಾಟಗಳನ್ನ ಕಲಿಬೇಕಾ? ಸೊ ಆ ಕಾರಣಕ್ಕಾಗಿ ಇನ್ಮೇಲಾದ್ರೂ ಈ ಥರದ ನೀಚ ರಾಜಕಾರಣವನ್ನು ಮಾಡೋದು ಬಿಟ್ಟು ಒಂದು ಒಳ್ಳೆ ರೀತಿಯ ರಾಜಕಾರಣವನ್ನು ಯುವ ಪೀಳಿಗೆಗೆ ಬಿಟ್ಟು ಹೋಗಿ. ದೇವರಾಜ ಅರಸು ನಾವು ಇವತ್ತು ಯಾಕೆ ನೆನ್ಸ್ಕೊತೀವಿ, ನೂರು ವರ್ಷ ಆಯ್ತು ಅಂದ್ರೂ ಅವ್ರು ಮಾಡಿದಂಥ ಯೋಜನೆಗಳು, ಅವ್ರು ಕೊಟ್ಟಂಥ ಮಾದರಿಗಳು, ಅವ್ರು ಹಾಕೊಟ್ಟಂಥ ಸಿದ್ಧಾಂತಗಳ ಮೇಲೆ ಅವ್ರನ್ನ ಇವತ್ತು ನೂರು ವರ್ಷ ಆಗಿದ್ರು ನೆನ್ಸ್ಕೊತಾ ಇದ್ದೀವಿ. ಅದನ್ನ ನೀವೇನು ಮಾಡ್ತಾ ಇದ್ದೀರಿ? ನೀವೇನು ಹೇಳ್ಕೊಡ್ತಾ ಇದ್ದೀರಿ ಸಮಾಜಕ್ಕೆ? ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ, ಸಂವಿಧಾನಬದ್ಧವಾಗಿ ಒಂದು ಮುಖ್ಯಮಂತ್ರಿ ಹುದ್ದೆಯಲ್ಲಿರುವ ಒಂದು ವ್ಯಕ್ತಿ ಬಗ್ಗೆ ನೀವು ಅವಹೇಳನವಾಗಿ ಮಾತಾಡೋದು, ಹೀನಾಯವಾಗಿ ಮಾತಾಡೋದು, ಅಸಮ ಅಸಂವಿಧಾನಿಕ ಪದಗಳನ್ನ ಬಳಸೋದು ಬಹಳ ನೀಚತನ ಆಗ್ತದೆ. ಇದು ಆಗಬಾರ್ದು. ಮುಂದಿನ ದಿನಗಳು ಈ ಥರದ ಹೇಳಿಕೆಗಳನ್ನ ಕೊಡುವಂಥದ್ದು ಯಾವುದೇ ರಾಜಕಾರಣಿಗಳು ಮಾಡಿದ್ರು ಕೂಡ ಅವ್ರ ವಿರುದ್ಧ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನಾನು ಅದನ್ನೇ ಹೇಳಿದ್ದೀಗ, ನಾನು ಸ್ವಾಮೀಜಿನ ಕಿತ್ತೆಸಿತೀನಿ ಅಂತ, ಕಿತ್ತು ಬಿಸಾಕ್ಬಿಡ್ತೀನಿ ಅಂತ ಎಚ್ಚರಿಕೆ ಕೊಡೋದಿದೆಯಲ್ಲ, ಅದು ವಿಶ್ವನಾಥ್ ಅಂತ ಒಬ್ಬ ಮುತ್ಸದಿ ರಾಜಕಾರಣಿಗೆ ಘನತೆಗೆ ತಕ್ಕುದಾದದ್ದಲ್ಲ. ಯಾಕೆಂದರೆ ಒಬ್ಬ ಪೀಠಾಧಿಪತಿ ಆದರೆ ಅವ್ರದ್ದೇ ಆದ ಸ್ಥಾನಮಾನಗಳಿದೆ, ಅವ್ರದ್ದೇ ಆದ ಘನತೆ ಇದೆ. ಅವ್ರನ್ನ ಯಾರೇ ಕರ್ಕೊಂಡು ಮಾಡಿರ್ಬೋದು. ಈಗ ವಿಶ್ವನಾಥ್ ಅವರು ಹುಡ್ತಾನೆ ಬೆಳೆದ್ಬಿಟ್ರಾ, ಹುಡ್ತಾನೆ ರಾಜಕಾರಣಿ ಆಗ್ಬಿಟ್ರಾ, ಹುಡ್ತಾನೆ ನಾಯಕರಾಗ್ಬಿಟ್ರಾ? ಎಲ್ಲ ಸೇರಿ ನಿಮ್ಮನ್ನ ರಾಜಕಾರಣಿ ನಾಯಕರು ಮಾಡಿರೋದು. ಎಲ್ಲ ಓಟ್ ಹಾಕೋದಕ್ಕೆ ಸಮಸ್ತ ಸಮುದಾಯಗಳು ನಿಮ್ಗೆ ಓಟ್ ಹಾಕೋದಕ್ಕೆ ನೀವು ಒಬ್ಬ ಎಮ್ ಎಲ್ ಎ ಆಗಿ, ಮಂತ್ರಿ ಆಗಿ, ಎಂ ಪಿ ಆಗಿ ಇರೋ ಇರೋದು ಇವತ್ತು ರಾಜಕೀಯ ಮುತ್ಸದಿ ಅಂತ ಕರ್ಸ್ಕೊಳ್ಳೋದು. ನಿಮ್ದು ಇವತ್ತು ನೀವು ಸರಿ ಇಲ್ಲ ಏನೇನೋ ಮಾತಾಡಿ ನೀವು ವಿಶ್ವನಾಥ್ನ ತಿಪ್ಪೆಗೆ ಸರಿ ಅಂದ್ಬಿಟ್ರೆ ಹಂಗಲ್ಲ. ಯಾಕೆಂದ್ರೆ ಆ ಪೀಠಕ್ಕೆ ನೀವೇ ಓಡಾಡಿರ್ಬೋದು, ಮಠ ಕಟ್ಟಕ್ಕೆ ನೀವು ಒಬ್ಬರೇ ಓಡಾಡಿಲ್ಲ, ಇಡೀ ಸಮಾಜ, ಇಡೀ ಕುಮಾರ ಕುರುಬ ಸಮಾಜ ಅದಕ್ಕೆ ಕೈ ಜೋಡಿಸಿದೆ. ಅದು ಒಬ್ಬ ವಿಶ್ವನಾಥಿಂದ ಒಂದು ಮಠ ಕಟ್ಟಕ್ಕಾಗಲ್ಲ.
ಯಾವುದೋ ಒಬ್ಬ ಸಿದ್ದರಾಮಯ್ಯನಿಂದ ಒಂದು ಸಮುದಾಯ ಕಟ್ಟಕ್ಕಾಗಲ್ಲ. ಎಲ್ಲ ಸಮುದಾಯದ ನಾಯಕರುಗಳ, ಜನಗಳ ಬೆಂಬಲ ಬೇಕದಕ್ಕೆ. ಜನಗಳ ಬೆಂಬಲ ಮೇಲೆ ನೀವು ಅವತ್ತು ಓಡಾಡಿರ್ಬೋದು. ಹಂಗನ್ಬಿಟ್ಟು ನಂದೇ ಮಠ ನಂದೇ ಪೀಠ ಅಂದ್ಬಿಟ್ರೆ ಇದು ಉದ್ದತನದ ಉದ್ದಟತನದ ಹೇಳಿಕೆ ಆಗ್ತದೆ. ಈ ರೀತಿ ಅದು ಸಾಮಾಜಿಕ ಅಗೌರವತ್ವ. ಅದನ್ನೇ ನಾನು ಹೇಳಿದ್ದು. ನೀವೆಲ್ಲ ಏನು ಬಿಟ್ಟೋಕೆ ಹೊರಟಿದ್ದೀರಿ? ಯುವ ಪೀಳಿಗೆಗೆ ಏನು ತೋರ್ಸಕ್ಕೆ ಹೊರಟಿದ್ದೀರಿ? ನಿಮ್ಮನ್ನು ನೋಡಿ ನಾವೆಲ್ಲ ಏನು ಕಲಿಬೇಕು? ಈ ರೀತಿ ಸಂವಿಧಾನದ ವಿರುದ್ಧ ಮಾತಾಡುವಂಥದ್ದು, ಪ್ರಜಾಪ್ರಭುತ್ವ ಬಿಡ ಮೇಲೆ ಮಾಡೋ ಕೃತ್ಯಗಳನ್ನ ನಾವೆಲ್ಲ ಕಲಿಬೇಕಾ ನಿಮ್ಮನ್ನು ನೋಡಿ? ಇನ್ಮೇಲಾದರೂ ಬದಲಾವಣೆಯಾಗಿ. ಅದು ಚರ್ಚೆಗೆ ಬಂದಾಗ ಬೇರೆ ವಿಚಾರ. ಈಗ ಸಿದ್ದರಾಮಯ್ಯನವರು ಇಡೀ ಹಿಂದುಳಿದ ವರ್ಗಗಳಿಗೆ ಒಂದು ದೊಡ್ಡ ಅಭಿವೃದ್ಧಿ ಕಾರ್ಯಗಳನ್ನ ಕೊಟ್ಟಿದ್ದಾರೆ. ಇವತ್ತು ಏನಾದ್ರು ಹಿಂದುಳಿದ ವರ್ಗಗಳು, ಕುರುಬ ಸಮಾಜ ನಿಂತಿದೆ ಅಂದರೆ ಅದು ಸಿದ್ದರಾಮಯ್ಯನವ್ರು ಬಂದ ಮೇಲೆ. ಇವತ್ತೇಂದ್ರೆ ಎದತ್ತೆಟ್ ಕುರುಬ ಅಂತ ಹೇಳ್ಕೊತಾ ಇದ್ದಾನೆ ಅಂತ ಯಾರೋ ಒಬ್ಬ ವ್ಯಕ್ತಿ, ಅದು ಸಿದ್ದರಾಮಯ್ಯನವರು ಇನ್ನು ಉತ್ತುಂಗ ಸ್ಥಾನಕ್ಕೆ ಬಂದು ಆ ಸಮುದಾಯಕ್ಕೆ ಒಂದು ಸ್ಥಾನಮಾನ ತಂದು ಕೊಟ್ಟಿರೋದಕ್ಕೆ. ಇಡೀ ಹಿಂದುಳಿದ ವರ್ಗಗಳಿಗೆ, ಅವ್ರು ಯಾವುದೋ ಒಂದು ಸಮುದಾಯದ ನಾಯಕ ಅಲ್ಲ, ಇಡೀ ಹಿಂದುಳಿದ ವರ್ಗಗಳಿಗೆ, ಇಡೀ ಶೋಷಿತ ಸಮುದಾಯಗಳಿಗೆ ಇವತ್ತು ಯೋಜನೆಗಳನ್ನ ಕೊಡ್ತಾ ಇದ್ದಾರೆ, ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ. ಚರ್ಚೆ ಮಾಡೋಣ ಅದು ಕುತ್ಕೊಳ್ಬೇಕಾದ್ರೆ. ಸುಮ್ಮನೆ ರಾಜಕೀಯ ತೀವ್ರಿಗೆ ಮಾತಾಡೋದಲ್ಲ. ಈಗ ಸಿದ್ದರಾಮಯ್ಯವ್ರನ್ನ ಬೈಲೇಬೇಕು, ದ್ವೇಷ ಮಾಡಲೇಬೇಕು ಅಂತ ಮಾಡೋರು ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಮಾ ಮಾತಾಡೋವಂಥವ್ರು ಹಂಗಾಗ್ಬ ಅಂಥದ್ದಲ್ಲ. ಅದನ್ನು ಹೊರತುಪಡಿಸಿ ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡಂಥ ಬಹಳ ದೊಡ್ಡ ಮಹಾನ್ ನಾಯಕರು. ಸೊ ಅಂಥ ಒಬ್ಬ ಬದ್ಧತೆ ಇರುವಂಥ ರಾಜಕಾರಣಿ, ದೇವರಾಜ ಅರಸು ನಂತರ ಏನಾದ್ರು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಮುಖ್ಯಮಂತ್ರಿಯಾಗಿ ಅಧಿಕಾರ ಮಾಡಿದ್ದಾರೆ ಅಂತಂದ್ರೆ ಅದು ಸಿದ್ದರಾಮಯ್ಯನವರು ಮಾತ್ರ. ಬದ್ಧತೆ, ಕಾಳಜಿ, ಶೋಷಿತ ವರ್ಗಗಳ ಬಗ್ಗೆ ಕಮಿಟ್ಮೆಂಟ್ ಇರುವಂಥ ನಾಯಕ, ಸಾಮಾಜಿಕ ನ್ಯಾಯವನ್ನ ಇವತ್ತೆಲ್ಲ ಸರ್ವ್ ಮಾಡ್ತಾ ಇರುವಂಥವ್ರು. ಸುಮ್ಮನೆ ಹೊಟ್ಟೆ ಕಿಚ್ಚಿಗೆ, ಹಸುವೆಗೆ, ಸ್ವಾರ್ಥಕ್ಕೆ ಸಿದ್ದರಾಮಯ್ಯನವರು ಟೀಕೆ ಮಾಡೋದು ಸಲ್ಲ.